All I want is some tender love from you, baby. Oh, it's been so long. Why you keeping me waiting? Why you keeping me waiting?
Hi hello ನಮಸ್ಕಾರ friends, welcome back to our channel. ಎಲ್ಲರೂ ಹೆಂಗಿದ್ರು ಫ್ರೆಂಡ್ಸ? ಆರಾಮಿದ್ರ ಅಂತ ಅಂದ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿರಿ, ಇವತ್ತು ನಾನು ಒಂದು ರೆಸಿಪಿ ತೋರ್ಸಾಕತ್ತೀನಿ ರೀ. ಅದು ನಮ್ಮ ಉತ್ತರ ಕರ್ನಾಟಕದ ದೊಣ್ಣ ಮೆಣಸಿನ್ಕಾಯಿ ಪಲ್ಯನ ತೋರಿಸ್ತಾ ಇದ್ದೀನಿ ರೀ ಫ್ರೆಂಡ್ಸ. ತುಂಬಿ ಪಲ್ಯ ಮಾಡೋದ್ರಿ ಇದು ಮಸ್ತ್ ಆಕ್ಕೈತ್ರಿ ಫ್ರೆಂಡ್ಸ. ಹಾಗೆ ಇದು ರೊಟ್ಟ್ಯಾಗ ಚಪಾತ್ಯಾಗಂತೂ ಸೂಪರ್ ಕಾಂಬಿನೇಷನ್ ರೀ. ಇವತ್ತು ಆ ರೆಸಿಪಿ ತೋರ್ಸಾಕತ್ತೀನಿ ರೀ. ಸೊ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ. ಈಗ ನೋಡಿರಿ, ಫಸ್ಟಾಗಿ ನಾನು ದೊಣ್ಣ ಮೆಣಸಿನ್ಕಾಯಿ ತೊಗೊಂಡೇನಿ ರೀ. ಇವು ಖಾರದ್ದು ರೀ. ನಾವು ಖಾರನ ಜಾಸ್ತಿ ತಿಂತೇವಲ್ಲ ರೀ, ಅದಕ್ಕೆ ಖಾರದ್ದು ತೊಗೊಂಡು ಬಂದಿದ್ದೆ ರೀ. ದಪ್ಪ ಮೆಣ್ಸಿನ್ಕಾಯಿನೂ ಸಿಗ್ತಾವೆ ರೀ ದೊಣ್ಣ ಮೆಣ್ಸಿನ್ಕಾಯಿ. ಸೊ ಅದನ್ನ ತಿನ್ನಂಗಿಲ್ಲ ರೀ, ಖಾರ ಇರಂಗಿಲ್ಲ ಅಲ್ರಿ, ಅದ್ರ ಸಂಬಂಧ. ಈಗ ನೋಡಿರಿ, ಈಗ ನೀರಾಗ ಹಾಕೇನಿ ರೀ ಅದನ್ನ. ಯಾಕಂದ್ರೆ ಸ್ವಲ್ಪ ಅವು ಪ್ಯಾಟೆಯಿಂದ ತಂದಿದ್ವಲ್ಲ ರೀ, ಅದ್ರ ಸಂಬಂಧ ಸ್ವಲ್ಪ ತೊಳ್ಕೊಂಡು ಮಾಡ್ಕೋಬೇಕು ರೀ. ಏನೋ ನಾವು ಅಡ್ಗೆ ಮಾಡೋದಾದ್ರೂ. ಈಗ ನೋಡಿರಿ, ಇದನ್ನು ಸ್ವಲ್ಪ ಒಂದು ವಾರ ಆತ್ರಿ ಇದು ತೊಗೊಂಡು ಬಂದು. ಇದಕ್ಕೆ ಮಸಾಲೆ ಏನು ಮನ್ಯಾಗ ಗೊರೋಳ್ ಪುಡಿ ಅದು ಇದು ಇರ್ಲಾರ್ದಕ್ಕೆ ಮತ್ತು ನಾನು ಮಾಡಿದ್ದೇ ಇಲ್ಲರಪ್ಪ. ಅದ್ರ ಸಂಬಂಧ ಇವತ್ತು ಅದು ಟೈಮ್ ಕೂಡಿ ಬಂದೈತೆ ರೀ, ಅದನ್ನ ಮಾಡಾಕತ್ತೀನಿ. ಫಸ್ಟಾಗಿ ನೋಡಿರಿ, ನಾನು ಡೊಣ್ ಮೆಣ್ಸಿನ್ಕಾಯಿನ ಒಂದ್ರಾಗ ನಾಲ್ಕು ಭಾಗ ಮಾಡಾಕತ್ತೀನಿ ರೀ. ಅಂದ್ರೆ ಅದನ್ನು ಕಡೆಯಲ್ಲಿ ಮಾಡಾಕತ್ತಿಲ್ಲ ರೀ, ಅದ್ರಾಗ ಒಂದು ಎರಡು ಲೈನ್ ತ ಇದು ಮಾಡಿದ್ದೀನಿ ರೀ, ಪ್ಲಸ್ ತ ಮಾರ್ಕ್ ಥರ. ಈಗ ನೋಡಿರಿ, ಅದ್ರಾಗಿಂದ ಸ್ವಲ್ಪ ಬೀಜನ ತೆಗ್ಯಾಕತ್ತೀನಿ ರೀ. ಯಾಕಂದ್ರೆ ಖಾರ ಭಾಳ ಆಗ್ತೈತಲ್ಲ ರೀ ಪಲ್ಯ, ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ಅದನ್ನು ಜಾಡಿಸಿ ನಾನು ಅದನ್ನು ಇದು ಬೀಜನ ತೆಗೆದು ಸ್ವಲ್ಪ ಕಟ್ ಮಾಡಿ ಹುರ್ ಹುರ್ಕೊಂಡು ಹಾಕಾಕತ್ತೀನಿ ರೀ. ಯಾಕಂದ್ರೆ ಅದೊಂದು ಸ್ವಲ್ಪ ನಾವು ಹಸಿ ಹಸಿ ವಾಸನೆ ಬರ್ತಾವೆ ರೀ ಅವು ನಾವು ಪಲ್ಯ ಮಾಡಿದಾಗ. ಅದ್ರ ಸಂಬಂಧ ಸ್ವಲ್ಪ ಬಿಸಿ ಮಾಡ್ಕೋಬೇಕು ರೀ ನಾವು ಯಾವಾಗಲೂ ಆತು. ಅದನ್ನು ಒಂದು ಪ್ಯಾನ್ ಒಳದೊಳಗೆ ಹಾಕಾಕತ್ತೇನೆ ರೀ. ಅದ್ರ ಸಂಬಂಧ ಈಗ ನೋಡಿರಿ, ಅದನ್ನು ಬಿಸಿ ಆಗೋ ತನಕ ಅಂದ್ರೆ ಈಗ ನಂದು ಇದು ಕಟ್ ಮಾಡೋದನ್ನು ಆಗ್ತೈತೆ ರೀ. ನಾನು ಅದ್ರಾಗಿನ ಬೀಜ ಎಲ್ಲ ತೆಗ್ಯಾಕತ್ತೇನೆ. ಹಂಗಂದ್ರೂ ಒಂದು ಸ್ವಲ್ಪ ಜಾಸ್ತಿ ಖಾರ ಆಗಂಗಿಲ್ಲ ರೀ, ಇವು ಭಾಳ ಖಾರ ಇರ್ತಾವೆ ರೀ. ಅದ್ರ ಸಂಬಂಧ ಖಾರ ಜಾಸ್ತಿ ತಿಂತಾರೆ, ಬಟ್ ಅದನ್ನು ಅದಕ್ಕಿಂತ ಮಿಕ್ಕಿ ತಿನ್ನಂಗಿಲ್ಲ ರೀ. ಒಂದು ಮೀಡಿಯಮ್ ರೀತಿ ಇದ್ರಾಗನ ತಿಂತೇವೆ ರೀ. ಸೊ ಅದ್ರ ಸಂಬಂಧ ಅವೆಲ್ಲ ಬೀಜ ತೆಗ್ಯಾಕತ್ತೇನೆ ರೀ. ಯಾಕಂದ್ರೆ ಈ ಕಡೆ ಸ್ವಲ್ಪ ಗಿಡಕ್ಕೆ ಹಾಕಕ್ಕೆ ಬರ್ತೈತಿ, ಗಿಡ ಹುಟ್ತಾವೆ ಅಂತಂದು ಬೀಜನ ತೆಗೆದು ಇಟ್ಕೋಬೇಕು ರೀ. ಅದ್ರ ಸಂಬಂಧ ಈಗ ನೋಡಿರಿ, ಎಲ್ಲ ಕಟ್ ಮಾಡಿದ್ದಾತು. ನಾನು ಈಗ ಫ್ರೈ ಮಾಡ್ಕೊಳಕತ್ತೇನೆ ರೀ. ಎಲ್ಲ ಬೀಜ ತೆಗ್ದಿದ್ದು ನೀರಾಗ ಹಾಕೇನಿ ರೀ. ಸೊ ನೀರು ತೊಗೊಂಡೋಗಿ ಆ ಕಡೆ ಗಿಡದ ಹತ್ರ ಹಾಕ್ತೇನೆ ರೀ. ಈಗ ನೋಡಿರಿ, ಇವು ಚಲೋತ್ನಾಗ ನಾವು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು ರೀ ಅವು. ಏನೋ ಅಲ್ಲಲ್ಲೇ ಒಂದು ಸ್ವಲ್ಪ ಕ ಇದು ಬ್ರೌನ್ ಕಲರ್ ಬರೋ ಹಂಗೆ ಇರ್ಬೇಕು ರೀ. ಸೊ ಬಂದೈತೆ ನೋಡಿರಿ ಫ್ರೆಂಡ್ಸ, ಆ ಥರ ಬರ್ಬೇಕು ರೀ. ಈಗ ನಾನು ಅಷ್ಟನ್ನು ಫ್ರೈ ಮಾಡ್ಕೊತೀನಿ ರೀ. ಅಂದ್ರೆ ಫ್ರೈ ಮಾಡ್ಕೊಂಡ್ರೆ ಸ್ವಲ್ಪ ಮೆತ್ತಗೆ ಆಕ್ಕವ್ರಿ. ಮೆತ್ತಗಾದ್ಮೇಲೆ ನಾವು ಮಸಾಲೆಗೆ ತುಂಬಾಕೂ ಚಲೋ ಆಗ್ತೈತೆ ರೀ, ನಮ್ಗೆ ಪಲ್ಯನೂ ಚಲೋ ಆಗ್ತೈತೆ ರೀ. ಅದಕ್ಕೆ ನಾನು ಸ್ವಲ್ಪ ಮಸಾಲೆನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅಂದರೆ ಒಂದು ಮೂರು ಮೂರು ಹ್ಞೂ ಮೂರು ಉಳ್ಳಾಗಡ್ಡಿನ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ಎರಡು ಟಮಾಟಿ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡೇನಿ ರೀ. ಸೊ ಈಗ ನೋಡಿರಿ ಫ್ರೆಂಡ್ಸ, ಫೈನಲಿ ಇದಂತ್ರೆ ಎಲ್ಲ ಫ್ರೈ ಆಗೈತೆ ರೀ. ಇನ್ನೂ ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕ್ರಿ. ಮೆತ್ತಗಾಗತ್ತಾವ ನೋಡಿರಿ ಎಷ್ಟು ಮಸ್ತಾಗಿ.
दिखा तो जरा बनाओ बनाओ अभी है नहीं तो अभी बंद कर देते हो चला
ಈ ಥರ ನಾವು ಇದನ್ನು ಇದು ಮಾಡ್ಕೋಬೇಕ್ರಿ. ಈಗ ನೋಡಿರಿ ಫ್ರೈ ಆಗಿದಾವ, ಈಗ ಗ್ಯಾಸ್ನ ಆಫ್ ಮಾಡ್ಕೊಂಡೇನಿ ರೀ. ಸೊ ಈ ಕಡೆ ನೋಡಿರಿ ಮಸಾಲೆನ ನಾನು ಕಟ್ ಮಾಡಿ ಇಟ್ಕೊಂಡೇನಿ ರೀ.
अभी
ಈ ಮಸಾಲೆನ ಟಮಾಟಿ ಆಮೇಲೆ ಉಳ್ಳಾಗಡ್ಡಿನ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ನೋಡಿರಿ ಉಪ್ಪು, ಅರ್ಶಿನದ ಪುಡಿ, ಆಮೇಲೆ ಉಪ್ಪು, ಆಮ್ಯಾಗ ಒಂದು ಸ್ವಲ್ಪ ಸಕ್ರೆ, ಅಂದ್ರೆ ಸಕ್ರೆ ಹಾಕ್ಬೇಕು ರೀ ಇದಕ್ಕೆ. ಸಕ್ರೆ ಹಾಕಿದ್ರೆ ಚಲೋ ಆಗ್ತೈತೆ ರೀ. ನಾವು ಎಣ್ಗಾಯಿ ಅವೆಲ್ಲ ಬದ್ನೆ ಇದು ಬಣ್ ಬದ್ನಿಕಾಯಿ ಅವೆಲ್ಲ ಪಲ್ಯ ಮಾಡ್ತೀವಲ್ಲ ರೀ, ಸೇಮ್ ಇದೇ ರೀತಿ ನೋಡಿರಿ ಅದು ಕೂಡ ಎಣ್ಗಾಯಿ ಮಾಡೋದು. ಇದು ಕೂಡ ದೊಣ್ಣ ಮೆಣ್ಸಿನ್ಕಾಯಿನ ತುಂಬಿ ಮಾಡೋದು ಅಂತಾರಲ್ಲ ರೀ ಪಲ್ಯ, ಇದು ಕೂಡ ಸೇಮ್ ಅದೇ ರೀತಿ ರೀ. ಸೊ ಇದು ಹಳ್ಳಿ ಸೈಡ್ ಅಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ ರೀ, ಭಾಳ ಜನ ಮಾಡ್ತಾರೆ ರೀ ಅಲ್ಲಿ ಈ ರೆಸಿಪಿ ಅಂದ್ರೆ. ಈ ಕಡೆ ನೋಡಿರಿ ಈಗ ಸಕ್ರೆ, ಅರ್ಶಿನದ ಪುಡಿ, ಉಪ್ಪು ಹಾಕಿ ಆಮೇಲೆ ಗುರೋಳ್ ಪುಡಿ ಹಾಕಾಕತ್ತೇನೆ ರೀ. ಇದ್ರ ಮೇಲೆ ಗುರೋಳ್ ಪುಡಿ ಸ್ವಲ್ಪ ಜಾಸ್ತಿನೇ ಇರ್ಬೇಕು ರೀ, ಅಂದ್ರೇ ಅದು ಪಲ್ಯಕ್ಕೆ ಸ್ವಲ್ಪ ತಕ್ಕಂಗೆ ಮಸಾಲೆನೂ ಕೂಡ್ತೈತೆ ರೀ. ಈಗ ನೋಡಿರಿ ಎಲ್ಲ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು ರೀ. ಇದನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಚಲೋತ್ನಾಗ ಅದು ಸಕ್ರೆನೂ ಕರಗ್ಬೇಕು ರೀ. ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದ್ರಾಗನ ಹಾಕ್ಕೊಂಡು ಬಿಡ್ಬೇಕು ರೀ, ಯಾಕಂದ್ರೆ ಆಮೇಲೆ ನಾವು ಹಾಕ್ಕೋಬಾರ್ದು, ಸರಿನ ಆಗಂಗಿಲ್ಲ ರೀ. ಯಾಕಂದ್ರೆ ಮಸಾಲೆ ಎಲ್ಲ ನಾವು ತುಂಬಿರುತ್ತಲ್ಲ ರೀ ದೊಣ್ಣ ಮೆಣ್ಸಿನ್ಕಾಯಾಗ, ಅದ್ರ ಸಂಬಂಧ ಅದ್ರಾಗನ ಸ್ವಲ್ಪ ಮಸಾಲೆ ಎಲ್ಲ ಕರೆಕ್ಟಾಗಿ ನಮ್ಗೆ ಇದಾಗತ್ತೆ ಅಂತಂದು ರುಚಿ ಬರುತ್ತಂತಂದು ನಾವು ಇದ್ರಾಗ ಹಾಕೋಬೇಕು ರೀ. ಸೊ ನೋಡಿರಿ ಫೈನಲಿ ನಾನು ಈ ಮಸಾಲೆ ಅಂತೂ ಈ ಥರ ರೆಡಿ ಮಾಡ್ಕೊಂಡೇನಿ ರೀ. ಸಖತ್ತಾಗಿ ಕಾಣಕತ್ತೈತೆ ರೀ ಮಸಾಲೆ, ಸ್ವೀಟ್ ಸ್ವೀಟಾಗಿ ಸ್ವೀಟ್ ಖಾರ ಮಸ್ತಾಗಿರ್ತೈತೆ ರೀ. ಈಗ ನೋಡಿರಿ ಒಂದೊಂದಾಗಿ ಈಗ ದೊಣ್ಣ ಮೆಣ್ಸಿನ್ಕಾಯಿದಾಗ ಸ್ವಲ್ಪ ತುಂಬ್ತೇನೆ ರೀ. ಇದು ತುಂಬಿದ ಇದು ನಾವು ಚಲೋತ್ನಾಗ ತುಂಬ್ಕೋಬೇಕು ರೀ. ನಮ್ಗೆ ಜಾಸ್ತಿ ಮಸಾಲೆ ಉಳಿಬಾರ್ದು ರೀ ಲಾಸ್ಟಿಗೆ, ಯಾಕಂದ್ರೆ ಈ ಮಸಾಲೆನ ಹೊರಗೆ ಬಂದು ಬಿಡ್ತೈತೆ ರೀ ನಾವು ಆಮೇಲೆ ಕುದ್ಸಾಕೆ ಇಟ್ಟಿದ ಮೇಲೆ. ಅದ್ರ ಸಂಬಂಧ ನಾವು ಸ್ವಲ್ಪ ಸ್ವಲ್ಪ ಒಂದೊಂದು ಮೀಡಿಯಮ್ ಇದ್ರಾಗನ ಸ್ವಲ್ಪ ಜಾಸ್ತಿ ಇದು ಉಬ್ಬಬೇಕು ರೀ ಅವು ದೊಣ್ಣ ಮೆಣ್ಸಿನ್ಕಾಯಾಗ ಒಳಗಡೆ ಸುಲ್ ಮಸಾಲೆ ಎಲ್ಲ ಉಬ್ಬಬೇಕು ರೀ. ಅದ್ರ ಸ ಹಂಗೆ ಮಾಡ್ಬೇಕು ರೀ. ಆಮೇಲೆ ಇದು ಪಲ್ಯ ಇನ್ನೊಂದು ರೀತ್ಯಾಗ ಮಾಡ್ತಾವೆ ರೀ. ಹೇಗಪ್ಪ ಅಂದ್ರೆ ಮಟನ್ ತರ್ತೀವಲ್ಲ ರೀ ನಾವು, ಖೈಮಾ ಕೈಮಾ ಕಟ್ ಮಾಡಿ ಇಟ್ಕೊಂಡು ಬರ್ತೀವಲ್ಲ ರೀ ಸಣ್ಣ ಸಣ್ಣ ಪೀಸಾಗಿ, ಅದನ್ನು ತುಂಬಿನೂ ಮಾಡ್ತಾರೆ ರೀ ಫ್ರೆಂಡ್ಸ್. ಅದು ಅಂತೂ ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತೆ ರೀ ಆ ಪಲ್ಯ ಅಂತೂ. ಸೊ ಅದನ್ನು ತಿಂದ್ರಂತೂ <laughs> ಮತ್ತೆ ಮತ್ತೆ ಅದೇ ಕೇಳ್ತೀರಿ ರೀ, ಆ ಥರ ಆಗತ್ತೆ ರೀ ಅದು ಪಲ್ಯ. ಈಗ ಇದಂತ್ರ ನಾವು ಹಳ್ಳಿ ಸೈಡ್ ಮಾಡೋದಲ್ಲ ರೀ. ಹಳ್ಳಿ ಸೈಡ್ ಜಾಸ್ತಿ ಏನು ಕಪ್ಪು ಕಡ್ಡಿ ತಿನ್ನಂಗಿಲ್ಲ ರೀ, ಇದು ಜಾಸ್ತಿ ಅಲ್ಲ ರೀ ಗುರೋಳ್ ಪುಡಿದು ಹವಾನ ಜಾಸ್ತಿ ರೀ ಆ ಕಡೆ. ಅದ್ರ ಸಂಬಂಧ ನಮ್ಮದು ಕೂಡ ಅದೇ ರೀ, ಜಾಸ್ತಿ ಕಪ್ಪು ಕಡಿನೂ ನಾವು ತಿನ್ನಕ್ಕೆ ಹೋಗಂಗಿಲ್ಲ ರೀ.
ಅದು ಅಮ್ಮ ಅದಾರ ಅಂತಂದು ಇವತ್ತು ಈ ಪಲ್ಯನ ಮಾಡಾಕತ್ತೇನೆ ರೀ. ಅವರಿಲ್ಲ ಅಂದ್ರೆ ನಾನು ಮಾಡ್ಕೊಳಕ್ಕೆ ಹೋಗಂಗಿಲ್ಲ ರೀ. ಯಾಕಂದ್ರೆ ಇಷ್ಟು ಟಮಾಟಿ ಉಳ್ಳಾಗಡ್ಡಿ ಹಾಕಿದ ಮಸಾಲೆ ಅಂತೂ ಮನ್ಯಾಗ ತಿನ್ನಂಗೇ ಇಲ್ಲ ರೀ ಯಾರು. ಹುಡುಗರು ಅಂತೂ ಮುನ್ನ ಮುಟ್ಟಂಗಿಲ್ಲ ರೀ ಇದು. ಈಗ ಮಾಡ್ಕೊಂಡ್ರೆ ನಮ್ಗಷ್ಟೇ ಈ ಪಲ್ಯನ ಮಾಡ್ಕೊಳಬೇಕ್ರಿ. ಅದ್ರ ಸಂಬಂಧ ಈಗ ನಾನು ಈ ನಮ್ಗೆ ಈ ಪಲ್ಯನ ಮಾಡ್ಕೊಳಕತ್ತೀನಿ ರೀ. ಉಳ್ಕಿದ್ದು ಇನ್ನೊಂದು ಪಲ್ಯ ಇದ್ರದ್ದು ಹುಳ್ಳಿಕಾಳು ಪಲ್ಯನ ಇನ್ನೊಂದು ಕಡೆ ಮಾಡ್ಕೊಳಕತ್ತೀನಿ ರೀ. ಅದ್ರ ಸಂಬಂಧ ಈ ರೆಸಿಪಿ ನಾನು ಪೂರ್ತಿಯಾಗಿ ತೋರಿಸ್ಬೇಕಂತಂದು ಈ ರೆಸಿಪಿನ ತೋರ್ಸಾಕತ್ತೇನೆ ರೀ. ಯಾಕಂದ್ರೆ ಅದು ಸಿಂಪಲ್ ಐತ್ರಿ, ಅದು ಕೂಡ ಇದು ಕೂಡ ಸಿಂಪಲ್ ಐತ್ರಿ. ಸೊ ಮತ್ತು ನಾವು ಹೆಂಗೆ ಮಾಡ್ತೇವೆ ಅನ್ನೋದು ನಾವು ರೆಸಿಪಿ ಸಮೇತ ತೋರಿಸ್ಬೇಕಲ್ರಿ. ಅದ್ರ ಸಂಬಂಧ ಈ ರೆಸಿಪಿನ ನಾನು ನಿಮಗೆ ತೋರ್ಸಾಕತ್ತೇನೆ ರೀ. ಈಗ ನೋಡಿರಿ ಬ ಒಂದು ಕಡಾಯಿ ಇಟ್ಟಿದ್ದೇನೆ ರೀ. ಈ ಕಡಾಯಿ ನೋಡಿರಿ ಮೊನ್ನೆ ಪೇಟೆಗೆ ತಂದಿದ್ದೆ. ಸೊ ನೂರ ಇಪ್ಪತ್ತು ರೂಪಾಯಿ ನೋಡಿರಿ ಇದಕ್ಕೆ ಹೊಸದು ಪೇಟ್ಯಾಗ ಇಲ್ಲೇ ದುರ್ಗದ ಬೈಲ್ ಸ ಇದ್ರಾಗ ಹಚ್ಚಿದ್ದಾರೆ ರೀ. ಒಂದು ಮಾಲ್ ಮಾಡಿದ್ದಾರೆ, ಮೀನಾ ಏನೋ ಮಾಲ್ ಐತ್ರಿ ಅದು. ಸೊ ಅಲ್ಲಿ ಭಾಳ ಸಸ್ತಾನೂ ಐತ್ರಿ ಸಾಮಾನೆಲ್ಲ. ಅಲ್ಲೊಂದು ಈ ಕಡಾಯಿ ಒಂದು ತಂದಿದ್ದಾರೆ. ಕಡಾಯಿ ಇರ್ಲಾರ್ದಕ್ಕೆ ಡಬ್ರಾಗ ಮಾಡ್ಕೊಳಕತ್ತಿದ್ರಿ ಎಲ್ಲ ಪಲ್ಯ ಇಲ್ಲೇ ಆಗಲಿ ಒಗ್ಗ ಅನ್ನ ಒಗ್ಗರಣೆ ಹಾಕೋದು ಎಲ್ಲ ಸೇರಿ. ಅದ್ರ ಸಂಬಂಧ ಮತ್ತು ನಾನು ಇದೊಂದು ತಂದಿದ್ದೆ ರೀ. ಇದು ಎಷ್ಟು ಆಸರಾಗೈತ್ರಿ. ಈಗ ನೋಡಿರಿ ಎಣ್ಣೆ ಹಾಕಿದ್ದೆ, ಎಣ್ಣೆ ಕಾದೈತ್ರಿ ಮಸ್ತಾಗಿ. ಈಗ ನೋಡಿರಿ ಒಂದೊಂದಾಗಿ ದೊಣ್ಣ ಮೆಣ್ಸಿನ್ಕಾಯಿ ಹಾಕೇನ್ರಿ. ಈಗ ಇದು ಎಣ್ಣೆಗನ ಫ್ರೈ ಆಗಿ ಆಗ್ಬೇಕು ರೀ. ಇದು ಜಾಸ್ತಿ ಅಂದ್ರೆ ನಾವು ಸ್ವಲ್ಪ ಹಾಕಿದ ಮೇಲೆನ ಈ ಕಡೆ ಮಿಕ್ಸ್ ಮಾಡ್ಕೊಬ್ಯಾಡ್ರಿ. ಯಾಕಂದ್ರೆ ಅದು ಮಸಾಲೆ ನಾವು ಹಾಕಿದ ಕೂಡಲೇ ಮಿಕ್ಸ್ ಮಾಡಕ್ಕೆ ಹೋದ್ರೆ ಎಲ್ಲ ಹೊರಗಡೆ ಬಂದು ಬಿಡ್ತೈತ್ರಿ. ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ಫ್ರೈ ಆಗ್ಬೇಕು ರೀ. ಅದು ಎಣ್ಣೆಗ ಒಂದು ಸ್ವಲ್ಪ ಫ್ರೈ ಆದ ಕೂಡಲೇ ಅದು ಮಸಾಲೆ ದೊಣ್ಣ ಮೆಣ್ಸಿನ್ಕಾಯಿಗೆ ಹತ್ಕೊಂತೈತ್ರಿ. ಅದ್ರ ಸಂಬಂಧ ಈಗ ನೋಡಿರಿ ನಾನು ಎಲ್ಲ ಮೆಣ್ಸಿನ್ಕಾಯಿನ ಹಾಕಾಕತ್ತೀನಿ. ಮಸಾಲೆ ಅಂತೂ ಮಸ್ತಾಗಿ ಕೂಡೈತ್ರಿ. ಸ್ವಲ್ಪ ಮಸಾಲೆನ ಉಳಿಸ್ಕೊಂಡೇನಿ ರೀ. ಯಾಕಂದ್ರೆ ಸ್ವಲ್ಪ ಮಸಾಲೆ ಆಮೇಲೆ ಹಾಕ್ಬೇಕಲ್ರಿ, ನಮ್ಗೆ ಗಸಿ ಥರ ಬೇಕಲ್ರಿ ರೊಟ್ಯಾಗ ತಿನ್ನಾಕ. ಅದ್ರ ಸಂಬಂಧ ಇನ್ನೂ ರೊಟ್ಟಿನೂ ಮಾಡ್ಬೇಕ್ರಿ ನಾನು. ರೊಟ್ಟಿ ಒಂದು ಮಾಡಿ ಆಮೇಲೆ ಈ ಪಲ್ಯ ಮಾಡಿ ಇನ್ನೊಂದು ಹುರುಳಿಕಾಳು ಪಲ್ಯ ಮಾಡಿ ಅಂದ್ರೆ ಅಲ್ಲಿಗೆ ನಂದು ಟೈಮ್ ಊಟದ ಟೈಮ್ ಆಗ್ತೈತೆ ರೀ. ಅದ್ರ ಸಂಬಂಧ ಈಗ ನೋಡಿರಿ ಇಷ್ಟು ಮಸಾಲೆನ ನಾನು ಉಳಿಸ್ಕೊಂಡೇನಿ. ಇಷ್ಟು ಮಸಾಲೆನ ಹಾಕಿದ ಮೇಲೆ ನಾವು ನೀರನ್ನ ಒಂಚೂರು ಹಾಕ್ಕೋಬೇಕು ರೀ. ಯಾಕಂದ್ರೆ ಅದು ಎಣ್ಣೆಗನ ಒಂದು ಕುದ್ದು ಬಿಡ್ತಾವೆ ರೀ. ಯಾಕಂದ್ರೆ ನಾವು ಫಸ್ಟಾಗೆ ನಾನು ಫ್ರೈ ಮಾಡ್ಕೊಂಡಿದ್ದೇನಲ್ಲ ರೀ ಒಂದು ಪ್ಯಾನ್ದೊಳಗೆ. ಅದ್ರ ಸಂಬಂಧ ಈಗ ನೋಡಿರಿ ನಾನು ಇದನ್ನು ಎಲ್ಲ ಫ್ರೈ ಆಗಕತ್ತಾವೆ ರೀ. ಈಗ ಒಂದು ಸ್ವಲ್ಪ ನಾವು ಜಾಸ್ತಿ ತಿರ್ಗಾಡಿಸ್ಲಾರ್ದಂಗೆ ನಾವು ಇದನ್ನು ಹೊಳ್ಳಿಸಿ ಹಾಕ್ಕೋಬೇಕು ರೀ. ಈಗ ಮಸ್ತಾಗಿ ಆಗಿದಾವೆ ರೀ ಫ್ರೈ ನೋಡಿರಿ. ಈ ಥರ ಅದನ್ನು ಫ್ರೈ ಆಗ್ಬೇಕು ರೀ. ನೋಡಿರಿ ಎಣ್ಣೆ ಎಣ್ಣೆ ಹಂಗೆ ಎಷ್ಟು ಮಸ್ತಾಗಿ ಕಾಣಕತ್ತವು. ಈ ಥರ ನಮ್ಗೆ ಫ್ರೈ ಆದ್ಮೇಲೆನ ಅದು ಮಸಾಲೆ ಅದ್ರಾಗ ಕುಡ್ಕೊಂತೈತ್ರಿ. ಆಮೇಲೆ ಹೊರಗೆ ಬರಂಗಿಲ್ಲ ರೀ ಮಸಾಲೆ ಏನು. ಅದ್ರಾಗ ನಾವು ಪಲ್ಯ ರೆಡಿ ಆದ ಕೂ ಆದ್ಮೇಲೆನೂ ಸಹಿತ ಆ ಪಲ್ಯ ಹಂಗೆ ಇರ್ತೈತೆ ರೀ. ಒಂದೊಂದು ನಾನು ಕಟ್ಟಾಗಿದ್ದ ಪೀಸಸ್ ಏನು ಮಾಡೇನಂದ್ರೆ ಸಣ್ಣ ಸಣ್ಣ ಹೋಳು ಏನು ಇರ್ತಾವೆ ನೋಡಿರಿ, ಅದನ್ನಾಗ ಮಿಕ್ಸ್ ಮಾಡಿಬಿಟ್ಟೇನಿ ರೀ. ನೋಡಿರಿ ಈ ಮಸಾಲೆ ಇತ್ತಲ್ಲ, ಈ ಮಸಾಲೆನ ನಾನು ಇದ್ರ ಮೇಲೆ ಹಾಕಿದ್ದೇನೆ ರೀ. ಈಗ ಹಾಕಿ ಇದ್ರಾಗ ನೀರು ಹಾಕ್ತೇನೆ ರೀ. ಒಂದು ಸ್ವಲ್ಪ ಪ್ಲೇಟ್ದಾಗ ನೀರು ಹಾಕ್ಕೊಂಡು ಒಂಚೂರು ಇದ್ರಾಗ ಹಾಕ್ಕೊಂಡೆ ರೀ. ಈಗ ನೋಡಿರಿ ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳಕತ್ತೀನಿ ಮಸಾಲೆ. ಸೊ ನಮ್ಗೆ ಬಾಯಿ ತುಂಬ ಇದು ಮಸಾಲೆ ಇದ್ರನ ಪಲ್ಯ ಚಲೋ ಆಗ್ತಾವೆ ರೀ. ನಮ್ಮ ಮನ್ಯಾಗ ಬಾಯಿ ತುಂಬ ಮಸಾಲೆ ಹಾಕಿದ್ರೂ ತಿನ್ನಂಗಿಲ್ಲ ಅಲ್ರಿ. ಅದ ನಮ್ಗೆ ಫಜೀತಿ ರೀ. ಅಯ್ಯೋ ಅಮ್ಮ ಬಂದ್ರೂ ನಾವು ಈ ಥರ ಮಾಡ್ಕೊಂಡು ತಿನ್ನೋದ್ರಿ. ಇಲ್ಲಿಕ್ರ ನಾವು ಏನೋ ಅಂತಾರಲ್ರಿ, ಅವು ಬಾಯಿಗೆ ಗಡ್ಡೆ ಬಂದೈತೆ ಅನ್ನಂಗೆ ಆ ಥರ ನಾವು ಕುಂದ್ರಬೇಕಾಗ್ತೈತೆ ರೀ. ತಿನ್ನೋ ಆಸೆ ಇದ್ರೂ ಮಾಡ್ಕೊಲಾರ್ದಂಗೆ ತಿ ಕೂತ್ಕೋಬೇಕ್ರಿ ಆ ಥರ. ಸೊ ನೋಡಿರಿ, ಫೈನಲಿ ನಮ್ಮದು ಪಲ್ಯನೂ ಕುದ್ದಿದ್ದಾತು ರೀ. ಸೊ ರೆಡಿನ ಆಗೈತೆ ರೀ. ಈಗ ನಾನು ಗ್ಯಾಸ್ನು ಆಫ್ ಮಾಡಿದ್ದೀನಿ ರೀ. ನೋಡಿರಿ ಫ್ರೆಂಡ್ಸ, ಈ ಥರ ನಾನು ಗಸಿ ಜಾಸ್ತಿ ಏನು ಮಾಡಿಲ್ಲ ರೀ, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ ರೀ. ಸೊ ಈಗ ಈ ಕಡೆ ಅನ್ನಕ್ಕೆ ಇಟ್ಟಿದ್ದೆ ರೀ, ಒಂದು ಕಡೆ ರೊಟ್ಟಿಗೆ ಅಂತಂದು ಮಾಡಾಕತ್ತೀನಿ ರೀ. ಎಲ್ಲ ಹಿಟ್ಟು ಕೂಡ ನಾದ್ ನಾದ್ಕೊಂಡಿದ್ದೀನಿ. ದಿನ ರೊಟ್ಟಿ ಬೇಕ್ರಪ್ಪ, ರೊಟ್ಟಿ ಒಂದಿನ ಮಾಡ್ಲಾರ್ದಂಗೆ ಇರಂಗೇ ಇಲ್ಲ ರೀ. ಸೊ ದಿನ ಇಷ್ಟಿಷ್ಟು ಹಿಟ್ಟಿಂದ ರೊಟ್ಟಿ ಮಾಡಲೇಬೇಕು ರೀ. ಈಗ ನೋಡಿರಿ, ಸಖತ್ತಾಗಿ ಒಂದು ರೊಟ್ಟಿನೂ ರೆಡಿ ಮಾಡಿದ್ದೀನಿ ರೀ, ಒಂದು ಕಡೆ ಲಟ್ಟಿಸಿ ಇಟ್ಟಿದ್ದೀನಿ. ಸೊ ಹೆಂಗೆ ಅನ್ನಿಸ್ತು ಫ್ರೆಂಡ್ಸ ಇವತ್ತಿಂದ ನಮ್ಮದು ವಿಡಿಯೋ? ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಕಮೆಂಟಿಂದ ನನಗೂ ಕೂಡ ಭಾಳ ಖುಷಿ ಆಗುತ್ತೆ ರೀ. ಸೊ ನೋಡಿರಿ ಫ್ರೆಂಡ್ಸ, ಫೈನಲಿ ನಮ್ಮದು ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ, ಆಮೇಲೆ ದೊಣ್ಣ ಮೆಣಸಿನ್ಕಾಯಿ ಪಲ್ಯ, ಆಮೇಲೆ ಹುರುಳಿ ಕಾಳು ಕಾಳು ಪಲ್ಯನ ರೆಡಿ ಆಗಿದ್ರಿ. ಈಗ ಊಟಕ್ಕೆ ಕೊಡ್ತೀನಿ ರೀ. ಸೊ ಒಂದು ತಿಂದು ನೋಡೋಣ ರೀ. ತಿಂದು ನೋಡಿದ ಮೇಲೆ ನಾನು ನಿಮ್ಗೆ ರುಚಿ ಹೆಂಗಾಗೈತೆ ಅನ್ನೋದು ಹೇಳ್ತೀನಿ. ದೊಣ್ಣ ಮೆಣಸಿನ್ಕಾಯಿದು, ಆಮೇಲೆ ಹುರುಳಿಕಾಳು ಪಲ್ಯ. ಹುರುಳಿಕಾಳು ಪಲ್ಯನ ಇದಕ್ಕೆ ಮೊಳಕೆಗೆ ಇಟ್ಟಿಲ್ಲರಪ್ಪ, ಹಂಗೆ ಫಟಾಫಟ್ ಅಂತಂದು ಸ್ವಲ್ಪ ರಾತ್ರಿ ನೆನೆ ಹಾಕಿದ್ದೆ. ಮತ್ತು ಬೆಳಿಗ್ಗೆ ಅನ್ನೋ ಅಷ್ಟ್ರಾಗ ಒಂದು ಸ್ವಲ್ಪ ನೆಂದಿದ್ದು, ಅದ್ರ ಸಂಬಂಧ ಮತ್ತು ಅದನ್ನ ಪಲ್ಯ ಮಾಡಿಬಿಟ್ಟೆ ರೀ. ಸೊ ಸಿಂಪಲ್ ಆಗಿರೋದು ಒಂದು ರೆಸಿಪಿ ತೋರಿಸಿದ್ದೀನಿ ರೀ ಫ್ರೆಂಡ್ಸ. ಹೆಂಗೆ ಅನ್ನಿಸ್ತು ಒಂದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಹೊಸ ರೆಸಿಪಿ ಬ್ಲಾಗೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.